Hi friends, good morning. ಇವತ್ತು ಗುರುವಾರ. ಇವತ್ತಿನ ದಿನದಲ್ಲಿ ನಾವು ಎಲ್ಲಿಗೆಲ್ಲ ಹೋದ್ವಿ, ಏನೆಲ್ಲ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ಇದು ನಿನ್ನೆ ಮೀನು ಸಾರು ಉಳಿದಿತ್ತು, ಅದಕ್ಕೋಸ್ಕರ ನಾನು kadubu ಮಾಡುವ ಅಂತ ನಿನ್ನೆನೇ ಡಿಸೈಡ್ ಮಾಡಿದೆ. ಅದಕ್ಕೋಸ್ಕರ ನಾನು ನಿನ್ನೆ ಅಕ್ಕಿಯನ್ನು ನೆನೆಸಿಟ್ಟಿದ್ದೆ. ಸೊ ಅದನ್ನು ನಾನು ಕಡೆದು ಈ ರೀತಿ ನೀರಾಗಿ ಕಡೆದಿದ್ದೇನೆ. ಮತ್ತು ಅದನ್ನು ಎಂತ ಹೇಳ್ತಾರೆ, ದಪ್ಪ ಟೈಪ್ ನಾವು ಗ್ಯಾಸಲ್ಲಿ ಮಾಡಬೇಕು. ಯಾಕಂತೇಳಿದರೆ ನನ್ನ ಹತ್ರ ಗ್ರೈಂಡರ್ ಇಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಅದನ್ನು ಗಟ್ಟಿ ಮಾಡ್ತಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ತಾ ಇದ್ದೇನೆ. ಸೊ ನಮ್ಮ ತಂಗಿ ನೋಡಿ ಅಲ್ಲಿಂದ ನೋಡ್ತಾ ಇದ್ದಾರೆ. ಎಣ್ಣೆಯನ್ನು ಸೇರಿಸಿ ಸಹ ನಾವು ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಡುವಾಗ ನಾವು ಅದರ ಹತ್ತಿರನೇ ಇರಬೇಕಿಲ್ಲ, ಅದು ತಳೆ ಹಿಡಿತದೆ. ಸೊ ಅದಕ್ಕೋಸ್ಕರ ನೋಡಿ ಅದು ಗಟ್ಟಿ ಆಗ್ತಾ ಬಂದಿದೆ. ಇವಾಗ ನಾವು ಮೂರು ಜನ ಸೇರಿ kadubuನ್ನು ರೆಡಿ ಮಾಡ್ತಾ ಇದ್ದೇವೆ. pundi pundi kadubuನ್ನು ನಾವು kadubu ಮಾಡಿ ಆ ಥರ ಡೈರೆಕ್ಟ್ ಇಡೋ ಬದಲು ಅದಕ್ಕೊಂದು ಮೆಲ್ಲ ಮೆಲ್ಲ ಕೈಯ ಹೆಬ್ಬೆರಳಲ್ಲಿ ಒಂದೊಂದು ಒತ್ತಬೇಕಾಗುತ್ತೆ, ಆ ಥರ ಹೇಳ್ತಾರೆ ಅದು ಸಂಪ್ರದಾಯದ ಪ್ರಕಾರ. ನಾನು ಒತ್ತಿದ್ದೆ, ಆದರೆ ಅದನ್ನು ಇಲ್ಲಿ ತೋರಿಸಲಿಲ್ಲ, ಮತ್ತೆ ಲಾಸ್ಟಿಗೆ ಒತ್ತಿದ್ದು ಆ ರೀತಿಯಾಗಿ. ನೆಕ್ಸ್ಟ್ ಟೈಮ್ ಮಾಡುವಾಗ ನಾನು ಯಾವ ರೀತಿ ಅಂತ ತಿಳಿಸಿಕೊಡ್ತೇನೆ. ಇಲ್ಲಿ ನನ್ನ ತಂಗಿ ಮಾಡ್ತಿದ್ದಾಳೆ. ನೆಕ್ಸ್ಟ್ ಅವಳ ಅಕ್ಕ ಸಹ ಬಂದಳು. ಆ ರೀತಿ ಮೂವರು ಸೇರಿಸಿ ಬೇಗ ಬೇಗ ಮಾಡಿದ್ವಿ. ನಮ್ಮ ತಂಗಿ ಮಾತ್ರ ಪಿಟ್ಟೆ ಪಿಟ್ಟೆ ಮಾಡಿದ್ಲು, ಯಾಕಂತೇಳಿ ಚಿಕ್ಕ ಚಿಕ್ಕದು, ಅದು ಮಕ್ಕಳಿಗೆ ಒಂಥರ ತಿನ್ನಲಿಕ್ಕೆ ಒಂದು ಖುಷಿ ಆಗುತ್ತೆ ಅಂತೇಳಿ. ನೋಡಿ ಅಲ್ಲಿ ಎರಡು ಚಿಕ್ಕ ಚಿಕ್ಕ ಮೊಟ್ಟೆ ಮಾಡಿದಲ್ಲ, ಮೊಟ್ಟೆ ಈ ರೀತಿ ಬರುತ್ತೆ ನೋಡಿ. ಗ್ರೈಂಡರಲ್ಲಾದರೆ ಆಟೋಮೆಟಿಕ್ ಆಗುತ್ತೆ. ಸೊ ನಾನು ಕಡೆ ರುಬ್ಬುವ ಕಲ್ಲಲ್ಲಿ ಸಹ ಇದೇ ರೀತಿ ಮಾಡಲಿಕ್ಕೆ ಆಗುತ್ತೆ, ಬಟ್ ನಾವು ಮಿಕ್ಸಿಯಲ್ಲಿ ಕಡೆಯುವುದರಿಂದ ಈ ರೀತಿ ನಾವು ಗ್ಯಾಸಿನಲ್ಲಿಟ್ಟು ಸ್ವಲ್ಪ ಮಾಜಿಸಬೇಕಾಗುತ್ತೆ. ಹಾಗೆ ಇಲ್ಲಿ ನಾನು ನೀರಿಟ್ಟೆ, ನೆಕ್ಸ್ಟ್ ಸ್ವಲ್ಪ ನೀರಿಟ್ಟೆ. ಸೊ ಅದಕ್ಕೆ pundi kaduಬಿದ್ದು ಪಾತ್ರೆ ಇದಿಟ್ಟೆ, ಕವರದ್ದು, ಮತ್ತು ಅದರ ಮೇಲೆ pundi ಹಾಕಿ ಮುಚ್ಚಿಟ್ಟೆ. pundi ಅಂತ ಹೇಳ್ತಾರೆ ತುಳುವಿನಲ್ಲಿ, ಕನ್ನಡದಲ್ಲಿ kadubu ಅಂತ ಹೇಳ್ತಾರೆ. ಇಲ್ಲಿ ಚಾ ರೆಡಿ ಮಾಡ್ತಿದ್ದೇನೆ. ಸೊ ನಾನು ನನ್ನ ಮಗುವಿನ ಜೊತೆಗೆ, ನಂಗೆ ಕ ಸಕ್ಕರೆ ಇರಲಿಲ್ಲ, ಅದಕ್ಕೋಸ್ಕರ ಕಲ್ ಸಕ್ಕರೆ ಸೇರಿಸ್ತಾ ಇದ್ದೆ. ನನಗೆ ಚಹಾ ಕುಡಿಬೇಕು ಡೈಲಿ ಅಂತಲ್ಲ, ಯಾವಾಗಾದ್ರೂ ಒಂದು ಸಲ ಕುಡಿಲೇಬೇಕಾಗುತ್ತೆ ನೆನಪಾದಾಗ. ಇಲ್ಲಿ ಮಗು ಕಲ್ ಸಕ್ಕರೆಯನ್ನು ತಗೊಂಡು ಬಾಯಿಗೆ ಹಾಕಿದ. ಮಕ್ಕಳು ಕಲ್ ಸಕ್ಕರೆ ತಿಂದರೆ ಒಳ್ಳೇದು ಅಂತ ಹೇಳ್ತಾರೆ, ಅಂದರೆ ಕಫ ಎಲ್ಲ ನೀರಾಗ್ತದೆ ಅಂತೇಳಿ. ಹಾಲು ಹಾಲು ಸೇರಿಸ್ತಾ ಇದ್ದೇನೆ ನಾನು. ಚಹಾ ರೆಡಿಯಾಗಿದೆ, kadubu ಸಹ ರೆಡಿಯಾಗಿದೆ. ಹಾಗೆ ನೋಡಿ ಬೆಂದಿದೆ. ಬೆಂದಿದ್ದು ಗೊತ್ತಾಗುತ್ತೆ, ಒಂದು ಸ್ಪೂನ್ ಹಾಕಿ ನೋಡಿದರೆ ಆಯಿತು, ಅದರಲ್ಲಿ ಗೊತ್ತಾಗುತ್ತೆ. ಇಲ್ಲಿ ನಾನು ಮಕ್ಕಳಿಗೆ ಕೊಂಡೋಗ್ಲಿಕ್ಕೆ ಹೇಳ್ತಾ ಇದ್ದೇನೆ ಬಡಿಸಿಟ್ಟು. ದೊಡ್ಡವಳು ಮಗುವಿದು ಸಹ ಪ್ಲೇಟ್ ಕೊಂಡೋದ್ಲು. ಮಗುವಿಗೆ ಎರಡು ಹಾಕಿದ್ದೇನೆ, ಬಟ್ ಅವನು ತಿನ್ನೋದಿಲ್ಲ. ಸೊ ಎಲ್ಲರೂ ನೆಲದ ಮೇಲೆ ಕೂತ್ಕೊಂಡು ತಿಂತಿದ್ದಾರೆ. ಮತ್ತು ನೆಕ್ಸ್ಟ್ ನಾನು ಜಾಯಿನ್ ಆಗಿದ್ದೇನೆ. ಒಟ್ಟಿಗೆ ನಾವು ನಾಲ್ಕು ಜನ ನೆಲದ ಮೇಲೆ ಕೂತ್ಕೊಂಡು ತಿನ್ನೋದು. ಡೈಲಿ ದಿನಾಲು ನಾವು ನೆಲದ ಮೇಲೇ ಕೂತ್ಕೊಂಡು ತಿನ್ನೋದು. ಮಗು ನೋಡಿ ಸ್ವಲ್ಪ ಸ್ವಲ್ಪ pundi ತಿಂತಾನೆ, kadubu pundi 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 ಅಂತ ಹೇಳ್ತಾರೆ, ಮುಟ್ಲಿ ಮುಟ್ಲಿ ಅಂತ ಹೇಳ್ತಾರೆ ಕೆಲವರು. ಹಾಗೆ ನನ್ನ ಮಗು ತಂಗಿಯ ಪ್ಲೇಟಿಗೆ ಜಾಸ್ತಿ ಕೈ ಹಾಕ್ತಾನೆ. ಅಲ್ಲಿ ನೋಡಿ ತಿನ್ನದೆ ಹಾಗೇನೆ ಇಟ್ಟು ಮಡಲಲ್ಲಿ ಆಡ್ತಾ ಇದ್ದಾನೆ. ನಾವಿಲ್ಲಿ ಟ್ಯಾರಿಸ್ ಮೇಲೆ ನಾನಂದರೆ ನೀರು ಬಿಟ್ಟಿದ್ದೆ. ನೀರು ಅಂತ ಹೇಳಿದರೆ ನೀರು ಫುಲ್ ಆದಮೇಲೆ ನೀರು ಬಿದ್ದು ಆ ಕಡೆಯಿಂದ ಕೆಳಗಡೆ ಬೀಳ್ತದೆ. ಹಾಗೆ ನನಗೆ ಗೊತ್ತಾಗಲಿಲ್ಲ ಫುಲ್ ಆದದ್ದು. ನಾನು ಮೇಲ್ಗಡೆ ಬಂದು ನೋಡಲಿಲ್ಲ ಫುಲ್ ಆಯಿತಾ ಇಲ್ವ ಅಂತೇಳಿ. ಹಾಗೆ ನೀರೆಲ್ಲ ಸ್ವಲ್ಪ ಚೆಲ್ಲಿ ಹೋಗಿದೆ.
ಆ ರೀತಿಯಾಗಿ ಇದೇ ತೆಂಗಿನ ಮರದಿಂದ ಅವತ್ತು ನನ್ನ ಹಸ್ಬೆಂಡ್ ಬೊಂಡ ತೆಗೆದದ್ದು. ಮತ್ತು ಇದು ನಮ್ಮ ಒಂದು ಕುಡುಕ, ಅದನ್ನು ಒಡೆದಾಕಿದ್ದು ಗೊತ್ತಾಯ್ತಾ, ಪಾತ್ರೆ ಇಡೋದು ಒಂದು ಕುಡುಕ ಇದ್ದಾರೆ ಅವನು. ಬಾಳೆ ಗಿಡ ಎಲ್ಲ ನಮ್ಮ ಮನೆಯದ್ದು. ಮತ್ತು ಇದು ಹೊರಗಡೆದು ಬೇರೆಯವ್ರದ್ದು ಜಾಗ, ಬಟ್ view ಒಂದು ಒಳ್ಳೆ ಸುಂದರವಾಗಿದೆ, ನೋಡುವಾಗ ಒಂಥರ ಖುಷಿ ಆಗೋದಿಲ್ವಾ. ದೊಡ್ಡವಳು ಬಾಚಣಿಗೆ ಹಿಡ್ಕೊಂಡೇ ಬಂದಿದ್ದಲ್ಲೇ, ತಲೆ ಕೂದಲು ಬಾಚೋದು. ಮತ್ತು ಸೋಲಾರ್ ಇದೆ, ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ಇಲ್ಲಿ ನಾವು ಅಂಗನವಾಡಿಗೆ ಹೊರಟ್ವಿ. ಅಂದರೆ ನಮಗೆ ಅಂಗನವಾಡಿ ಟೀಚರ್ ಕಾಲ್ ಮಾಡಿದರು, ಮಗುವಿದು ಫುಡ್ ಬಂದಿದೆ ಅಂತೆ. ಏನು ಕೊಡೋದಿಲ್ಲ, ಪುಷ್ಟಿ ಮತ್ತು ಬೆಲ್ಲ ಮತ್ತು ಇದು ಕೊಡ್ತಾರೆ, ಹಾಲಿನ ಹುಡಿ. ಬಟ್ ಮಗುವಿಗೆ, ಚಿಕ್ಕವಳಿಗೆ, ಅವಳಿಗೆ ತಂಗಿಗೆ ಇದಿಷ್ಟ ತುಂಬ ಹಾಲಿನ ಹುಡಿ, ಅದಕ್ಕೋಸ್ಕರ ನಾನು ಹೋದೆ. ಮತ್ತು ಪುಷ್ಟಿ ಎಲ್ಲ ಸ್ವಲ್ಪ ಮಗುವಿಗೆ ಮಾಡಿಕೊಡುವ ಅಂತೇಳಿ ಒಂದು ಬ್ಯಾಗ್ ಇಟ್ಕೊಂಡು ಪ್ಲಾಸ್ಟಿಕೆಲ್ಲ ಇಟ್ಕೊಂಡು ಹೋಗಬೇಕು. ಸೊ ಕೊಡೆ ಸಹ ಇಟ್ಕೊಂಡಿದ್ದೆ ಬಿಸಿಲು ಅಂತೇಳಿ. ಇಲ್ಲಿ ಮಗು ತಂಗಿ ನೋಡಿ ಜಾರ್ತಲ್ಲ ಈಗ, ಜಾರಿ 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 ಓಡಿಕೊಂಡು ಹೋಗ್ತಲ್ಲ. ಅದು ಸ್ವಲ್ಪ ಆ ಕಡೆಯಿಂದ ಹೋಗ್ಬೋದು ರೋಡಲ್ಲಿ, ಆದರೂ ನಾವು ಇದೇ ನಮ್ಮದು ಅಂಗನವಾಡಿ, ಇಲ್ಲಿಗೆ ನಾವು ಬಂದು ಫುಡ್ ಕಲೆಕ್ಟ್ ಮಾಡಿಕೊಂಡು ಹೋದ್ವಿ. ಹಾಗೆ ನಾವು ನಾನೇ ಕೈಯಲ್ಲಿ ಇಟ್ಕೊಂಡು ಮತ್ತೆ ತುಂಬ ಕಷ್ಟ ಆಯಿತು ಬರು ರಿಟರ್ನ್ ಬರುವಾಗ ಕೂಡ ಇಟ್ಕೊಳ್ಳಿಲ್ಲ ಮಗು, ಮತ್ತು ಫುಡ್ಡು ಸ್ವಲ್ಪ ಭಾರ ಇರ್ತದಲ್ಲ ಹಾಗೆ. ಇದೇ ಕೊಟ್ಟದ್ದು ನೋಡಿ, ದೊಡ್ಡ ಪುಷ್ಟಿ ಕೊಟ್ಟಿದ್ದಾರೆ ಗೊತ್ತಾಯ್ತಾ. ಮತ್ತು ಹಾಲಿನ ಹುಡಿ.
ಅಬ್ಬಬ್ಬಾ, ಎಂತ ಬಿಸಿಲು! ಬಿಸಿ ಒಂದು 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 ಮೊಟ್ಟೆಯಲ್ಲಿ ಒಂದು ಆಮ್ಲೆಟ್ ಮಾಡುವ ಬನ್ನಿ.
ಎಣ್ಣೆ, ಮೊಟ್ಟೆ, ಈರುಳ್ಳಿ, ಅರಶಿನ, ಉಪ್ಪು, ಕಾಯಿಮೆಣಸು.
ಈ ಬಿಸಿಲಿಗೆ ಸೂಪರ್ ಆದ ಆಮ್ಲೆಟ್ ರೆಡಿಯಾಗಿದೆ, ತಿನ್ನೋಣ ಬನ್ನಿ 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 ಬನ್ನಿ.
ನಮ್ಮ ಮನೆ ಹತ್ರದವ್ರು ಬೆಕ್ಕಿನ ಮರಿ ಕೊಡ್ತೇನೆ ಅಂತೇಳಿ ಹಾಗೆ ಬೆಕ್ಕಿನ ಮರಿ ತರಲಿಕ್ಕೆ ದೊಡ್ಡವಳು ಕಂಪೌಂಡಲ್ಲಿ ಆ ಥರ ಬಂದ್ಲು. ಸರಿ,
ಹಾಯ್, ನಾವು ಬೆಕ್ಕು ತರಕ್ಕೆ ಹೋಗ್ತಿದ್ದೀವಿ.
ಹ್ಞೂ
ಬಾ.
ಯಾವುದ್ರಲ್ಲಿ ತರ್ತಿದ್ದೀರಿ? ಏನು ತಿಂತಿದ್ದೀರಿ?
ನಾವು ಪೇ ಪೇರು
ಎಂತ ಕಾಯಿ? ಜಮ್ಮನೇರಳೆ.
ಜಮನೇರೆಲ್ಲ ತಿಂತಿದ್ದೀವಿ.
ಹಾಂ, ನೀವೆಂತ ಇಟ್ಕೊಂಡಿದ್ದೀರಿ? ಬಾಕ್ಸ್, ಚಪ್ಪಲ್ ಚಪ್ಪಲ್ ಬಾಕ್ಸ್ ಒಳಗೆ ಹಾಕು. ಹೀಗೆ ನಾವು ನಾಲ್ಕು ಜನ ಬೆಕ್ಕಿನ ಮರಿ ತರಲಿಕ್ಕೆ ಅಂತ ಹೊರಟಿದ್ದೆವು. ಅದು ಅಲ್ಲಿ ಆ ಮರದಲ್ಲಿ ಒಂದು ನಮ್ಮ ಹಿಂದ್ಗಡೆ ಮರ ಇದೆಯಲ್ಲ, ಅದರಲ್ಲಿ ಕಾಯಿ ಆಗ್ತದೆ, ಅದನ್ನು ತಿಂದ್ಕೊಂಡು ಹೊರಟ್ವಿ. ನನ್ನ ಮಗುವಿನ ಕೈಯಲ್ಲಿ ಸಹ ಇದೆ, ಸೊ ಅವನು ಸಹ ತಿಂತಾನೆ ಸ್ವಲ್ಪ ಸ್ವಲ್ಪ. ಹಾಗೆ ಮಾತ್ರ ಒರೆಸಿ ತಿನ್ಬೇಕಿಲ್ಲ, ಅದಕ್ಕೆ ಕೆಮ್ಮು ಬರುತ್ತೆ, ಯಾಕೆ ಧೂಳೆಲ್ಲ ಕೂತಿರುತ್ತೆ, ಅದಕ್ಕೋಸ್ಕರ. ಹಾಂ, ಬೆಕ್ಕಿಡ್ಕೊಂಡು ರಿಟರ್ನ್ ಬರ್ತಾ ಇದ್ವಿ ರೀ. ಬೆಕ್ ಬೆಕ್ಕನ್ನು ದೊಡ್ಡವಳು ಇಟ್ಕೊಂಡಿದ್ಲು, ಕಂಪೌಂಡ್ ಹಾರಿ ನಾವು ಆಚೆ ಹೋದದ್ದು. ಆವಾಗಲೇ ನನ್ನ ಹಸ್ಬೆಂಡ್ ಬಂದಿದ್ದರು, ಬೀಗದ ಕೈ ನಮ್ಮ ಹತ್ರ ಇತ್ತು. ಹಾಗೆ ನೋಡಿ ದೊಡ್ಡವಳು ಹತ್ತುತ್ತಾ ಇದ್ದಾಳೆ. ನೆಕ್ಸ್ಟ್ ಅವರು ನಾವು ಬೆಕ್ಕು ಕೊಟ್ರಲ್ಲ, ಅವರೇ ನಮಗೆ ಒಂದು ಪ್ಯಾಕೆಟ್ ತಿಂಡಿ ಕೊಟ್ಟರು, ಗೆಣಸಿದ್ದು ತಿಂಡಿ, ಅದನ್ನು ಇಟ್ಕೊಂಡು ಬಂದಿದ್ದೇವೆ. ಚಪ್ಪಲೆಲ್ಲ ಅಕ್ಕನ ಹತ್ರ ಕೊಟ್ಟು ಇವಳು ಚಿಕ್ಕವಳು ಸಹ ಹತ್ತುತ್ತಾ ಇದ್ದಾಳೆ ನೋಡಿ ಕಷ್ಟಪಟ್ಟು. ಕೀ ಕೊಟ್ಟಳು ಹಸ್ಬೆಂಡ್. ಹಸ್ಬೆಂಡ್ ಮನೆಯೊಳಗೆ ಬರೋದಿಲ್ಲ ಅಂತ ಹೇಳಿದರು, ಮತ್ತೆ ಕೆಲಸಕ್ಕೆ ಹೋಗ್ಲಿಕ್ಕಿದೆ ಅಂತೇಳಿ. ಹಾಗೆ ನೋಡಿ ಚಿಕ್ಕವಳು ಹತ್ತೋದು, ಚಿಕಣಿಯನ್ನು ಅಲ್ಲಿಂದ ಹತ್ತಿ ದೊಡ್ಡವಳು ಆ ಕಡೆಯಿಂದ ಹಾರಿದ್ಲು, ಚಿಕ್ಕವಳು ಸಹ ಹಾರಿದ್ಲು. ಆ ರೀತಿ ನಾನು ಮನೆಗೆ ಬಂದು ರಾಗಿ ಕಾಫಿ ಮಾಡಿದೆ ಮಗುವಿಗೋಸ್ಕರ, ಬಟ್ ಮಗು ಕುಡಿಲಿಲ್ಲ, ಈ ಮಕ್ಕಳು ಸಹ ಕುಡಿಲಿಲ್ಲ, ಮತ್ತು ನಾನೇ ಕುಡಿದೆ. ಬೆಕ್ಕು ನೋಡಿ ಮಲಗಿದೆ ಇಲ್ಲಿ.
ಸಂಜೆ ಮತ್ತು ನಾವು ವಾಕಿಂಗ್ ಅಂತ ಹೊರಟ್ವಿ. ಅಂದರೆ ಮಗು ಸಂಜೆ ಸೆಕೆ ಅಲ್ಲ, ಮತ್ತು ಮಗು ಸಹ ಸ್ವಲ್ಪ ಆಚೆ ಈಚೆ ಆಟ ಆಡಿದರೆ ಸ್ವಲ್ಪ ಇದು ಮಾಡ್ತಾರೆ ಅಂತೇಳಿ, ಮಲಗ್ತಾರೆ ಅಂತೇಳಿ. ನೋಡಿ ಇಬ್ಬರಿಬ್ಬರು ಹೇಗೆ ಆಡ್ತಿದ್ದಾರೆ ಅಂತೇಳಿ, ಒಬ್ಬರಿಗೊಬ್ಬರು ಹತ್ತಿ. ಅದು ಜಾರುಬಂಡೆ. ನೆಕ್ಸ್ಟ್ ಇದು ಅಂದರೆ ಒಂದು ಹಾಲಿನಲ್ಲಿರುವುದು. ಅಂದರೆ ನನ್ನ ಮಗು ಏನೋ ಮಾತಾಡ್ತಿದ್ದಾನೆ ಅಯ್ಯೋ ಅಂತ ಹೇಳ್ತಾನೆ. ನೋಡಿ ಅಲ್ಲಿ ಇನ್ನೊಂದು ಟೈಪ್ ಇದು. ಅಲ್ಲಿ ನೋಡಿ ಅವಳು ಒಬ್ಬಳು ಮೇಲೆ ಹೋಗಿದ್ದಲ್ಲ, ಅಲ್ಲಿಂದ ಹಾರ್ತಾಳೆ, ಇನ್ನೊಬ್ಳು ಈ ಕಡೆ ನೇತಾಡ್ತಾಳೆ. ಒಂದ್ಸಲ ಹಾರಿ ಆಯಿತು.
ಬಾ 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 ಟ ಆ.
ಓ ಓ ಓ ಒಚ್ಚೋ ಪೊಯ್ಯ ಕಣ್ಣಿಗೆ ಬೂರ. ಇದು ಅಲ್ಲಿ ದೋಣಿ, ಅದು ಸಹ ಆಟ ಆಡ್ಲಿಕ್ಕೆ ಅಂತ ಇಟ್ಟದ್ದು. ಇಲ್ಲಿ ನೋಡಿ ಮಕ್ಕಳು ಸಂಜೆ ರಾತ್ರಿ ಬಂದು ಏನು ಮಾಡಿದ್ರು ಅಂತ. ಈ ರೀತಿ ಈ ರೀತಿ ಬೆಡ್ಡಲ್ಲಿ ಆಟ ಆಡಿದ್ರು. ನಾನು ಸೋರೆಕಾಯಿ ಪಲ್ಯ ಮಾಡಿದ್ದೆ, ಒಂದು ಅರ್ಧ ಮಾತ್ರ ಸೋರೆಕಾಯಿ ನನ್ನ ಮಗುವಿನ ಜೊತೆಗೆ. ಹಾಗೆ ಇಷ್ಟೇ ಆಯಿತು friends. Thank you, bye bye, take care.